ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಹಳ ದಿನಗಳಾದಮೇಲೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ತುಂಬ ಸರ್ವಶ್ರೇಷ್ಠವಾದ ದಿವಸ, ಅದೇ ಚಂಪಾ ಷಷ್ಠಿ. ಹೆಸರಲ್ಲೇ ಹೇಳೋ ಅಂಥ ಅರ್ಥ ಉಳ್ಳವಂಥ ಚಂಪಾ ಷಷ್ಠಿ ಅಂದರೆ, ಚಂಪಾ ಅಂದರೆ ಸಂಪಿಗೆ ಹೂವು. ಚಳಿಗಾಲದಲ್ಲಿ ನಾನಾ ಕಲರಿನಲ್ಲಿ ನಾನಾ ಬಣ್ಣಗಳ ರೂಪದಲ್ಲಿ ಸಂಪಿಗೆ ಹೂವು ಬಿಡುತ್ತೆ. ಆ ಚಂಪಾ ಷಷ್ಠಿ ಅಂದರೆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಆರನೆಯ ತಿಥಿಯನ್ನು ನಾವು ಷಷ್ಠಿ ಅಂತ ಕರಿತೀವಿ. ಇದು ಒಂದು ಅಭಿಮಾನಿ ದೇವತೆಗೆ ಸರ್ವಶ್ರೇಷ್ಠವಾದ ದಿವಸ. ಈ ಚಂಪಾ ಷಷ್ಠಿಯಂದು ನಮ್ಮ ದೇವತೆಗಳ ಸೇನಾಧಿಪತಿ ಹಾಗೂ ಸೇನೆಗೆ ಹೆಸರನ್ನು ಕಟ್ಟಿಕೊಂಡು ಸಹಸ್ರ ಲೋಕದಲ್ಲಿ ದೈತ್ಯರ ಅಟ್ಟಹಾಸವಾದಾಗ ಅಂಥವರಿಂದ ದೇವತೆಗಳನ್ನು ಪಾರು ಮಾಡಿದ ಸಾಕ್ಷಾತ್ ಶಿವ ಹಾಗೂ ಪಾರ್ವತಿಯ ಪುತ್ರನಾದ ಸ್ಕಂದಷಷ್ಠಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ಎಂದು ಕರೀತಾರೆ. ಸುಬ್ರಹ್ಮಣ್ಯನಿಗೆ ಕುಮಾರ, ಸ್ಕಂದ, ಕಾರ್ತಿಕೇಯ ಹಾಗೂ ದೇವಸೇನೆಯ ಪತಿ, ಹೀಗೆ ಎಷ್ಟೋ ಹೆಸರುಗಳಿಂದ ನಾವು ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತೀವಿ. ಸುಬ್ರಹ್ಮಣ್ಯನನ್ನು ನೋಡಿದ್ರೆ ಕೆಲವರು ಭಯ ಪಡ್ತಾರೆ. ಯಾಕೆ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನೆಲೆಸಿರುವಂತಹ ವಾಸುಕಿಯೊಂದಿಗೆ ಆದಿಶೇಷನಾಗಿ ಒಳಗೊಂಡಿರುವಂತಹ ನಾಗರೂಪಿಯಾದ ದೇವತೆಯೇ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಸ್ವಾಮಿಗೆ ನವಿಲು ವಾಹನವಾಗಿರುತ್ತೆ. ಎಷ್ಟು ಆಶ್ಚರ್ಯ ಅಂದರೆ ದೇವರು ನಾಗರೂಪದಲ್ಲಿದ್ದರೂ ಅದರ ವಾಹನ ನವಿಲಾಗಿದೆ. ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಎಷ್ಟೋ ಜನಕ್ಕೆ ನಾಗದೋಷ, ಕಾಳಸರ್ಪ ಹಾಗೂ ಸರ್ಪ ಸಂಸ್ಕಾರ ಅಂತಹ ಎಂಥ ದೋಷಗಳಿದ್ದರೂ ಕೂಡ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಎಲ್ಲ ವರ್ಗದ ಜನರು ಬರ್ತಾರೆ. ಅದು ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ಅಷ್ಟೇ ಭಯ, ಅಷ್ಟೇ ಭಯದಿಂದ ಹಾಗೂ ಪ್ರೀತಿಯಿಂದ ಕಟ್ಟುನಿಟ್ಟಾಗಿ ಆ ಪೂಜೆಯನ್ನು ಮಾಡ್ತಾರೆ. ಬೇರೆ ದೇವತೆಗಳಿಗೆ ಹೋಲಿಸ್ಕೊಂಡ್ರೆ ಈ ದೇವತೆಗೆ ಕಟ್ಟುಪಾಡು ತುಂಬ ಜಾಸ್ತಿನೇ ಇದೆ. ಮೈಲ್ಗೆ ಹಾಗೂ ಮಡಿಯಿಂದ ಈ ದೇವತೆಯನ್ನು ಆರಾಧನೆ ಮಾಡಬೇಕು. ಚಂಪಾಷಷ್ಠಿಯಂದು ನಮ್ಮ ಸುಬ್ರಹ್ಮಣ್ಯ ಸ್ವಾಮಿಯ ಜನನವಾಗತ್ತೆ. ನಿಮಗೆ ಎಷ್ಟೋ ಗ್ರಂಥಗಳಲ್ಲಿ ಹಾಗೂ ಕತೆಗಳಲ್ಲಿ ಕೇಳಿರ್ತೀರ, ಸತಿ ತನ್ನ ತಂದೆ ದಕ್ಷನಿಂದ ಆಗಿದಂತಹ ಅವಮಾನದಿಂದ ತಾನು ಮಾಡುತ್ತಿದ್ದ ದಕ್ಷ ಮಾಡುತ್ತಿದ್ದ ಯಾಗದಲ್ಲೇ ಅವಳು ಸುಟ್ಟು ಬೂದಿಯಾಗಕ್ಕೆ ಹೋಗಿರ್ತಾಳೆ. ಆ ವೇದನೆಯನ್ನು ತಾಳಲಾಡದೆ ಶಿವ ಉಗ್ರವಾಗಿ ನರ್ತನ ಮಾಡ್ತಾನೆ ಹಾಗೂ ವೈರಾಗಿಯಾಗಿ ಒಂದು ಜಾಗದಲ್ಲಿ ಕೂತ್ಬಿಟ್ಟಿರ್ತಾನೆ ತಪಸ್ಸನ್ನು ಮಾಡಿ. ಇದನ್ನು ನೋಡಿದಂತಹ ಸಕಲ ದೇವತೆಗಳು ಚಿಂತೆಗೀಡಾಗ್ತಾರೆ. ಸಾಕ್ಷಾತ್ ಶಿವನೇ ಈ ಥರ ಕೂತ್ಕೊಂಡ್ಬಿಟ್ರೆ ಯಾರು ಈ ಪ್ರಕೃತಿಯನ್ನು ಸಮತೋಲನವನ್ನು ಕಾಪಾಡೋದು ಅಂತ ವಿಷ್ಣುವಿನ ಬಳಿ ಕೇಳಿದಾಗ ವಿಷ್ಣುವು ಆ ಮನ್ಮಥನಿಗೆ ಒಂದು ಉಪಾಯವನ್ನು ಹೇಳ್ಕೊಡ್ತಾನೆ. ಮನ್ಮಥನು ಅದೇ ದಾರಿಯಲ್ಲಿ ಶಿವನು ಕೂತಿದ್ದಂತಹ ತಪಸ್ಸಿನ ಭಂಗವನ್ನು ಮಾಡಲಿಕ್ಕೆ ಮನ್ಮಥ ಅಂದರೆ ಕಾಮನೆಗಳನ್ನು ಜಾಸ್ತಿ ಮಾಡೋದು, ಅಂದರೆ ಮನಸ್ಸಿನಲ್ಲಿ ಇಲ್ಲದ ಆಸೆಗಳನ್ನು ಹುಟ್ಟು ಹಾಕೋನೇ ನಮ್ಮ ಮನ್ಮಥನು. ಆ ಮನ್ಮಥನಿಂದ ಬಾಣವನ್ನು ಬಿಡಿಸ್ತಾನೆ. ಆ ಬಾಣವನ್ನು ಬಿಟ್ಟಿದ ತಕ್ಷಣ ಶಿವನಿಗೆ ತಾನು ಕಳೆದುಕೊಂಡ ನನ್ನ ಸತಿ ಮರುಜನ್ಮವಾಗಿ ಎಲ್ಲೂ ಹುಟ್ಟಿದ್ದಾಳೆ ಎಂಬ ಒಂದು ಸಂಗತಿ ಸಿಗತ್ತೆ. ಅದು ಎಲ್ಲಿಂದ ಸಿಗತ್ತೆ ಅಂದರೆ ತನ್ನ ಮನಸ್ಸಿನಲ್ಲಿ ಆಗಿದಂತಹ ಕಳೆದುಕೊಂಡಿರೋ ವಸ್ತುವನ್ನು ಮತ್ತೆ ಪಡೆಯುವಂತಹ ಆಸೆ, ಅದೇ ಕಾಮನೆ. ಆ ಕಾಮನೆಯನ್ನು ಮನ್ಮಥನ ಬಾಣದಿಂದ ಪಡೆದುದರಿಂದ ಶಿವನಿಗೆ ಗೋಚರವಾಗತ್ತೆ, ಪುನಃ ಪಾರ್ವತಿ ಮರುಜನ್ಮ ಪಡೆದಿದ್ದಾಳೆ ನನ್ನನ್ನು ಪಡಿಲಿಕ್ಕೆ ಅಂತ. ಆ ಕೋಪದಿಂದ ಮನ್ಮಥನನ್ನು ಕೊಲ್ಲಲಿಕ್ಕೆ ಹೋಗ್ತಾನೆ. ನಂತರ ಆ ಪಾರ್ವತಿ ಇರುವ ಜಾಗವನ್ನು ತಿಳಿದುಕೊಂಡ ಮೇಲೆ ಈ ಮನ್ಮಥನು ನನ್ನ ಜೀವನದಲ್ಲಿ ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾನೆ ಎಂದು ಅವನಿಗೆ ವರವನ್ನು ಕೊಡ್ತಾನೆ. ಅದಕ್ಕೆ ಹೇಳೋದು, ಎಷ್ಟೋ ಋಷಿ ಮುನಿಗಳು ತಪಸ್ಸನ್ನು ಮಾಡಬೇಕಾದ್ರೆ ರುದ್ರದೇವನಂತ ತಪಸ್ಸನ್ನು ಮಾಡ್ತಾರೆ. ಇಂಥ ಋಷಿಮುನಿಗಳಿಗೆ ಅಂದರೆ ಸಾಕ್ಷಾತ್ ವಿಶ್ವಾಮಿತ್ರನಿಗೆ ಮೇನಕೆಯ ಒಂದು ಪ್ರಭಾವದಿಂದ ಅವರು ಋಷಿಭಂಗವನ್ನು ಕಳ್ಕೊಂಡ್ರು ಅನ್ನೋದು ನಾವು ಕೇಳಿದ್ದೀವಿ. ಅದೇ ರೀತಿ ಎಷ್ಟೋ ಋಷಿಮುನಿಗಳು ತಮ್ಮ ಕಲಿಯ ಪ್ರಭಾವ ಹಾಗೂ ತನ್ನ ಮನ್ಮಥನ ಬಾಣದಿಂದ ಎಷ್ಟೋ ತಪಸ್ಸನ್ನು ಭಸ್ಮಗೊಳಿಸ್ಕೊಂಡಿದ್ದಾರೆ. ಆದರೆ ರುದ್ರದೇವನಿಗೆ ಅದು ಬಹಳ ಕಷ್ಟ. ಸಾಕ್ಷಾತ್ ಶಿವನು ನಂತರ ಆ ಪಾರ್ವತೀ ದೇವಿಯು ಎಲ್ಲಿ ಇದ್ದಾಳೆ ಅನ್ನೋದನ್ನು ತಿಳ್ಕೊಂಡ್ಮೇಲೆ ಪಾರ್ವತಿ ಹಾಗೂ ಅವಳಿಗೂ ಪುನರ್ಜನ್ಮದಲ್ಲಿ ನಾನು ಶಿವನನ್ನೇ ಆರಾಧಿಸಿ ಬಂದಿದ್ದೆ, ಅವನನ್ನೇ ಮದುವೆ ಮಾಡ್ಕೊಬೇಕು ಅಂತ ವಿವಾಹದ ಒಂದು ಸಂಗತಿ ತಿಳಿದ ಮೇಲೆ ಶಿವ ಪಾರ್ವತಿಯರು ಆ ಜನ್ಮದಲ್ಲಿ ಮದುವೆಯಾಗಿ ಅವರು ಒಂದು ಸಂತಾನಕ್ಕೆ ಕಾರಣ ಆಗ್ತಾರೆ. ಅಂದರೆ ಯಾರಿಗೆ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ. ಆ ಸಂತಾನ ತುಂಬ ರೋಚಕವಾಗಿರುತ್ತೆ. ಆದರೆ ಆ ಸಮಯದಲ್ಲಿ ದೈತ್ಯರ ಅಟ್ಟಹಾಸ ಅಂದರೆ ತಾರಕಾಸುರ. ತಾರಕಾಸುರ ಯಾವಾಗ ಸತಿ ತನ್ನ ತಂದೆ ಮಾಡುತ್ತಿದ್ದ, ದಕ್ಷ ಮಾಡುತ್ತಿದ್ದ ಯಜ್ಞಕ್ಕೆ ಕುಂಡಲಿಗೆ ಬಿದ್ದು ಸಾವನ್ನಪ್ತಾಳೋ ಆ ವೇದನೆಯಿಂದ ಶಿವ ಅದನ್ನು ತಾಳಲಾರದೆ ಹೇಗೆ ತಪಸ್ಸಿನಲ್ಲಿ ನಿರತನಾಗ್ಬಿಡ್ತಾನೋ ಆಗ ತಾರಕಾಸುರ ತಿಳ್ಕೊತಾನೆ, ನಾನು ಈ ಒಂದು ಸಮಯವನ್ನು ಉಪಯೋಗಿಸಿಕೊಂಡು ನಾನು ಅಮರತ್ವವನ್ನು ಪಡಿಬೋದು ಅಂತ. ಅದು ಹೇಗೆ ಅಂದರೆ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡ್ತಾನೆ. ಬ್ರಹ್ಮನ ಹತ್ರ ಒಂದು ವಿಶೇಷವಾದ ವರವನ್ನು ಪಡಿತಾನೆ, ನನಗೆ ಪಾರ್ವತಿ ಮತ್ತು ಪರಮೇಶ್ವರನಿಂದ ಹುಟ್ಟುವ ಮಗನಿಂದಲೇ ನನ್ನ ಸಂಹಾರವಾಗಬೇಕು ಅಂತ. ಅವನಿಗೆ ಗೊತ್ತಿದೆ ಪಾರ್ವತೀ ದೇವಿಯು ದಕ್ಷನ ಕುಂಡಲದಲ್ಲಿ ಸಾವನ್ನಪ್ಪಿದ್ದಾಳೆ, ಅದರ ವೇದನೆಯಿಂದ ಶಿವ ತಾಳಲಾರದೆ ನಿರಗ್ಧನಾಗಿ ತಪಸ್ಸಿನಲ್ಲಿ ನಿರತನಾಗಿದ್ದಾನೆ ಅಂತ. ಇದರಿಂದ ಅವರಿಗೆ ಮಕ್ಕಳಾಗೋಲ್ಲ ಎಂದು ತಿಳಿದು ಈ ವರವನ್ನು ಬ್ರಹ್ಮನಿಂದ ಪಡಿತಾನೆ. ಇದರಿಂದ ಕಂಗಾಲಾದ ದೇವತೆಗಳು ನಂತರ ಹೋಗಿ ವಿಷ್ಣುವಿನ ಬಳಿ ಹೋಗಿ ವರವನ್ನು ಹಾಗೂ ಈ ಒಂದು ದಾರಿಗೆ, ಸಮಸ್ಯೆಗೆ ಒಂದು ದಾರಿಯನ್ನು ನೀವು ತೋರಿಸ್ಬೇಕು ಅಂದಾಗ ಮನ್ಮಥನ ಬಾಣವನ್ನು ಬಿಡಲಿಕ್ಕೆ ಹೇಳೋದು. ಅದೇ ರೀತಿ ಶಿವಪಾರ್ವತಿಯ ಪುನಃ ಸಂಗಮವಾಗುತ್ತೆ. ಆದರೆ ದೇವತೆಗಳಿಗೆ ನಮ್ಮ ಮನುಷ್ಯರ ಹಾಗೆ ಮೈಥುನದಿಂದ ಮಕ್ಕಳಾಗೋಲ್ಲ, ಅವರಿಗೆ ಒಂದು ತಪಸ್ವಿ ಶಕ್ತಿಯಿಂದ ಒಂದು ಮಗುವನ್ನು ಹೆರುವಂಥ ಶಕ್ತಿಯಾಗತ್ತೆ. ಅದೇ ಸಂಗಮದಿಂದ ಹುಟ್ಟಿದಂತಹ ಒಬ್ಬ ತಾರಕಾಸುರನನ್ನು ಸಂಹಾರ ಮಾಡಲಿಕ್ಕೆ ಅಂತ ಬಂದ ಒಬ್ಬ ಶಿಶುವೇ ಹಾಗೆ ವಟುವೇ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ. ಅವನನ್ನೇ ಸ್ಕಂದ ಹಾಗೂ ಕುಮಾರ ಅಂತ ಕರೀತಾರೆ. ಇವನು ಸ್ವತಃ ನಾಗರೂಪದಲ್ಲೇ ಜನಿಸೋದು, ನಾಗರೂಪದಲ್ಲಲ್ಲ, ಸ್ವತಃ ಅವನು ಮನುಷ್ಯ ರೂಪದಲ್ಲೇ ಜನಿಸಿದ್ರೂ ಕೂಡ ಆಯ್ಕೆ ಮಾಡಿಕೊಂಡಿದ್ದ ಸ್ವರೂಪ ನಾಗರೂಪ. ಇವನು ಹುಟ್ಟಿದ ಸಮಯದಲ್ಲಿ ಇದೇ ಮಾರ್ಗಶಿರದ ಶುಕ್ಲ ಪಕ್ಷದ ಷಷ್ಠಿಯಂದು ಸಂಪಿಗೆ ಮರದ ಕೆಳಗಡೆ ಇವನ ಜನನವಾಯಿತು. ಆದ್ದರಿಂದ ಚಂಪಾ ಷಷ್ಠಿ, ಚಂಪಾ ಷಷ್ಠಿಯಂದು ಕುಮಾರನು ಧರಿಸೋದ್ರಿಂದ ಸುಬ್ರಹ್ಮಣ್ಯನಿಗೆ ಅತ್ಯಂತ ವಿಶೇಷವಾದ ಒಂದು ಸ್ಥಾನಮಾನವಿದೆ. ಆದ್ದರಿಂದ ಇದನ್ನು ಸುಬ್ರಹ್ಮಣ್ಯ ಸ್ವಾಮಿಯ ಜನನ ಎಂದು ಕರೀತಾರೆ. ಅದೇ ರೀತಿ ಹಿಂದೆ ಈ ಥರದ್ದೇ ದಿನದಲ್ಲಿ ಅಂದರೆ ಷಷ್ಠಿಯಂದೇ ತಾರಕಾಸುರನನ್ನು ಸಂಹಾರ ಮಾಡಿ ದೇವತೆಗಳಿಗೆ ಒಂದು ಅವರ ಕಳೆದುಕೊಂಡಿರುವಂಥ ಐಶ್ವರ್ಯವನ್ನೆಲ್ಲ ಒದಗಿಸಿಕೊಟ್ಟು ದೇವತೆಗಳ ಸೇನಾಧಿಪತಿಯನಾದ ಎಂಬ ಬಿರುದನ್ನು ಸಹ ಇದೇ ಷಷ್ಠಿಯಂದು ಪಡ್ಕೊಂಡಿದ್ದು ಅನ್ನೋ ಒಂದು ಇತಿಹಾಸನೂ ಇದೆ. ಅದೇ ರೀತಿ ಇಂದ್ರನ ಮಗಳಾದ ದೇವಸೇನೆಯನ್ನು ವರಿಸಿದ್ದು ಇದೇ ಚಂಪಾಷಷ್ಠಿಯಂದು. ಅಂದರೆ ಒಂದೇ ವರ್ಷದಲ್ಲಿ ಚಂಪಾಷಷ್ಠಿ ಬರೋದ್ರಲ್ಲಿ ಈ ಮೂರು ಕಾರ್ಯಗಳು ನಡೆಯೋದಕ್ಕೆ ಸಾಧ್ಯ ಇಲ್ಲ.
ಈ ರೀತಿ ಸಂಪಿಗೆ ಹೂವಿನ ಪರಿಮಳವು ಸುಬ್ರಹ್ಮಣ್ಯನಿಗೆ ಅತ್ಯಂತ ಶ್ರೇಷ್ಠವಾಗಿ ಆ ಮರದ ಕೆಳಗಡೆ ಅವನ ಜನನವಾಗಿ ಈ ಚಂಪಾಷಷ್ಠಿಯಂದು ಅವನ ಕಾರ್ಯಗಳು ಸುದೀರ್ಘವಾಗಿ ನಡೆದಿರುವುದರಿಂದ ಚಂಪಾಷಷ್ಠಿ ಅತ್ಯಂತ ಪ್ರಾಚೀನ ಕಾಲದಿಂದಲೂ ತುಂಬ ಅತ್ಯಗತ್ಯವಾಗಿ ಹಾಗೂ ಮಡಿ ಮೈಲಿಗೆಯಿಂದ ಈ ಹಬ್ಬವನ್ನು ಮಾಡ್ತಾರೆ. ಇದನ್ನು ಘಾಟಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ, ಬೆಂಗಳೂರಿನಲ್ಲೂ ಕೂಡ ಎಷ್ಟೋ ಮಂದಿರಗಳಲ್ಲಿ ಅಂದರೆ ಸುಬ್ರಹ್ಮಣ್ಯನ ಪ್ರತ್ಯೇಕವಾದ ಮಂದಿರಗಳು ಅಂದರೆ ಹನುಮನ್ ನಗರದಲ್ಲಿರುವಂತಹ ಕುಮಾರಸ್ವಾಮಿ ದೇವಸ್ಥಾನ ಹಾಗೂ VV ಪುರಮಲ್ಲಿರುವಂತಹ ಕುಮಾರಸ್ವಾಮಿ ದೇವಸ್ಥಾನ ಹಾಗೂ ಕುಮಾರರಾವ್ ಪಾರ್ಕ್ನಲ್ಲಿರುವಂತಹ ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯನ ಮಠದಲ್ಲಿ ಹಾಗೂ ಪಳನಿ ಮಲೇಷ್ಯಾದಲ್ಲಿ ನಿಂತಿರುವಂತಹ ದೇವಸೇನೆಯನ್ನು ವರಿಸಿದಂತಹ ಜಾಗದಲ್ಲೂ ಕೂಡ ಸುಬ್ರಹ್ಮಣ್ಯನ ಆರಾಧನೆ ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಇಂದಿನ ದಿನಗಳಲ್ಲಿ ಸೂರ್ಯೋದಯ ನಂತರ ವೃಶ್ಚಿಕ ಲಗ್ನದಲ್ಲಿ ಈ ಸುಬ್ರಹ್ಮಣ್ಯನ ತೇರನ್ನು ಎಳಿತಾರೆ. ಅದರಲ್ಲೂ ಮೇಷರಾಶಿಗೂ ಮತ್ತು ವೃಶ್ಚಿಕ ರಾಶಿಗೂ ಕುಜನೇ ಅಧಿಪತಿ. ಕುಜ ಅಂತ ಹೇಳಿದ್ರೆ ಮಂಗಳ, ಮಂಗಳಕಾರಕ. ಆ ಮಂಗಳಕಾರಕನೇ ಯಾರು ಅಂತ ಹೇಳಿದ್ರೆ ಸುಬ್ರಹ್ಮಣ್ಯ. ಹೀಗೆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಆರಾಧನೆ ಯಾಕೆ ಮಾಡಬೇಕು, ಚಂಪಾಷಷ್ಠಿ ಅಂದ್ರೇನು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ನಾವೇನೇ ಮಾಡಿದ್ರೂ ಕೂಡ ಅದನ್ನು ತಿಳ್ಕೊಂಡು ಮಾಡೋದ್ರಿಂದ ನಾವು ಮಾಡೋಕ್ಕೆ ಆಗದೇ ಇದ್ದರೂ ಆ ಕೆಲಸವನ್ನು ಅಟ್ಲೀಸ್ಟ್ ನಾವು ಆ ಕಥೆಯನ್ನು ಕೇಳಿದ್ರಾದರೂ ನಮಗೆ ಆ ಪುಣ್ಯವನ್ನು ದೊರಕಿಸ್ಕೊಡುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.